ಡಾ.ಬಿ.ಆರ್.ಅಂಬೇಡ್ಕರ್ ಬಡಾವಣೆ ನಿವಾಸಿಗಳಿಂದ ತಹಶೀಲ್ದಾರರಿಗೆ ಮನವಿ. ಚಾಮರಾಜನಗರ ತಾಲೂಕಿನ ಎಚ್ಡಿ ಫಾರೆಸ್ಟ್ ಮತ್ತು ಪುಣಜನೂರು ಫಾರೆಸ್ಟ್ ಜಮೀನು ಸಾಗುವಳಿ ಮಾಡ್ತಾ ಇರುವ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆಯ ನಿವಾಸಿಗಳು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಿಜಿ ಸಾಗರ್ ಬಣದ ಜಿಲ್ಲಾ ಸಂಚಾಲಕ ಸಿಎಂ ಶಿವಣ್ಣ ಅವರ ನೇತೃತ್ವದಲ್ಲಿ ತಹಶೀಲ್ದಾರ್ ಗಿರಿಜಾ ಅವರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ತಾಲೂಕಿನ ಎಚ್ಡಿ ಫಾರೆಸ್ಟ್ ಮತ್ತು ಪುಣಜನೂರು ಫಾರೆಸ್ಟ್ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಿರುವ ಬಗ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆಯ ನಿವಾಸಿಗಳು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ ಮನವಿಯನ್ನ ಪರಿಗಣಿಸಿ ಮುಂದಿನ ಕ್ರಮಕ್ಕಾಗಿ ನಿಮಗೆ ಕಳುಹಿಸಿಕೊಟ್ಟಿರುವ ವರದಿ ಬಗ್ಗೆ ಯಾವ ಕ್ರಮ ಕೈಗೊಂಡಿದ್ದೀರಿ ಎಂಬುದರ ಬಗ್ಗೆ ಮಾಹಿತಿ ಕೊಡುವಂತೆ ತಹಶೀಲ್ದಾರ್ ಅವರಿಗೆ ಸಲ್ಲಿಸಿರುವ ಮನವಿಯಲ್ಲಿ ನಿವಾಸಿಗಳು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಟೋ ಉಮೇಶ್, ಚಂದ್ರು, ಚಿನ್ನಸ್ವಾಮಿ, ಪರಶಿವಮೂರ್ತಿ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ಮಾತ್ರ ಕಳ್ಸವ್ರೆ, ನಮ್ಗೇನು ಮಾಹಿತಿ ಇಲ್ಲ, ಅದಕ್ಕೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ನಮ್ಗೊಂದು ಅರ್ಜಿ ಕೊಡ್ತಾ ಇದೀವಿ, ದಯಮಾಡಿ ನಮ್ಗೊಂದು ಸ್ವಲ್ಪ ಮಾಹಿತಿ ಕೊಟ್ಬಿಡಿ.
ಆಯ್ತು.
ಓಕೆನಾ? ಹಾಗಾಗಿ ಏನಾಗಿದೆ ಅಂತ ತಗೊಂಡು
ಇಲ್ಲಿಂದ ಏನಾಗಿದೆ ಅದ್ ನಮ್ಗೆ ಮಾಹಿತಿ. ನಾನು ಅವಾಗ್ಲೂ ಹೇಳಿದ್ನಲ್ಲ, DC ಆಫೀಸಿಂದ ನೆಕ್ಸ್ಟ್ ಅಲ್ಲಿ ಗೌರ್ಮೆಂಟ್ ಹೋಗಿದೆ, ಅಲ್ಲಿ ಮಾಹಿತಿ ತಗೊಳ್ಳಿ ಅಂತ ನಾನು ಹೇಳಿದ್ದೆ.
ಅಲ್ಲ, ಕಾಪಿ ಕೊಟ್ಟಾರದ DC ಆಫೀಸಲ್ಲಿ.
ಹಾ, ಅಷ್ಟೇ, ಇನ್ನೇನಿಲ್ಲ. ನಮ್ಮಿಂದ ಹೋಯ್ತಲ್ವಾ, ಅಲ್ಲಿಂದ ಗೌರ್ಮೆಂಟಿಗೆ ಬರ್ದಿದಾರಲ್ವಾ?
ಇಲ್ಲ ಇಲ್ಲ, ನಿಮ್ಗೊಂದು ಬರ್ದವ್ರ. ಇದನ್ನ ಜಿಲ್ಲಾಧಿಕಾರಿಗಳ ಆಫೀಸಿಂದ ಏನಂದ್ರೆ ಅಂದ್ರೆ ತಹಸೀಲ್ದಾರ್ ಹತ್ರ ಕಳಿಸಿದೀವಿ, ತಹಸೀಲ್ದಾರ್ ಹತ್ರ ನೀವು ಇದು ಮಾಡ್ಕೊಳ್ಳಿ ಅಂತ ಕೇಳೋರು, ಅವ್ರ ಹತ್ರ ಮಾಹಿತಿ ತಗೊಳ್ಳಿ ಅಂತ. ಅದೇ ನಿಮ್ಗೆ ಅರ್ಜಿ ಕೊಟ್ಟರು.
ಮಾಹಿತಿ ತಗೊಳ್ಳಿ ಅಂತನಾ? ಅದೇನಿದೆ ಅದೊಂದು ಆಯ್ತು, ಅದೊಂದು ಲೆಟ್ರು.
ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ದೀರಾ ಅದೊಂಚೂರು ನಮ್ಗೊಂದು ಮಾಹಿತಿ.
ಮೇಡಮ್, ಲಾಸ್ಟ್ ಟೈಮ್ ನೀವೇ ಅಂದ್ರಲ್ಲ ಮೇಡಮ್, ನಮ್ಮ ಹತ್ರ ಪುನಃ ನಮಗೆ ಕಳಿ ಸರ್ ರಿಟರ್ನ್ DC ಅವರು ನೀವೇ ಅಂದ್ರಲ್ಲ ಮೇಡಮ್, ಲಾಸ್ಟ್ ಟೈಮ್ ಬಂದಿದ್ದಲ್ಲ, ನಾವು ಬೇರೆ ಕೆಲಸಕ್ಕೆ
ನೀವು ಅಂದ್ರಲ್ಲ ಮೇಡಮ್, DC ನಮಗೆ ಕಳ್ಸಾರ ಶಿವಣ್ಣ ಅಂತ
ಆಯ್ತು,
ಬಂದ ಆ ಟೈಮ್ ನೀವೇ ಅಂದ್ರಿ.
ಏನಾಗಿದೆ?
ನೋಡಿಸ್ತೀನಿ.
Okay madam.